ಕಾನೂನಂತೆ ಕಾನೂನು, ಕಾಡಂತೆ ಕಾಡು, ಯಾತಕ್ಕಾಗಿ ಹೋರಾಟ? ರೈತ ಸಂಘಕ್ಕೆ
ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರವಂತೆ ಸರ್ಕಾರ,
ಅಪ್ಪನಂತೆ ಸರ್ಕಾರ.
ಅವ್ರು ಮಂಡ್ಯದವ್ರು ಇರ್ಬೋದು, ಹುಡುಗ ನಮ್ಮ ರೈತ ಅಲ್ವಾ?
ಸರ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕರಿಯಪ್ಪ. ನೋಡಿ ಸರ್, ಇಲ್ಲಿ MM ಹಿಲ್ಸ್ಗೆ ಆವಾಗ್ಲಿಂದ ಇವರು ಹುಲಿ ಸಂರಕ್ಷಣಾ ಪ್ರದೇಶ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ನಾವು ಬಿಟ್ಕೊಡ್ತಾ ಇಲ್ಲ. ಹುಲಿಗೆ ಟೈಗರ್ ರಿಸರ್ವ್ ಅಂದ್ರೆ ಮಾತ್ರ ಬರ್ತದೆ, ಇಲ್ದೇರ್ ಬರಲ್ಲ ಅಂತಲ್ಲ. ಅದು ಹೆಂಗೆ ಅಲ್ಲೆಲ್ಲ ಕೂತ್ಕೊಂಡು ಎಲ್ಲ ಹಂಗಿದ್ರು ಬರ್ತಾರೆ ಸರ್, ಬರ್ತಾವು. ಹಾಗಾಗಿ ಅದಕ್ಕೋಸ್ಕರ ಇವ್ರು ಏನ್ ಮಾಡ್ತಾರೆ, ಕೂತ್ಕೊಂಡು ಕೆಳಗಡೆ. ಹಾಗಾಗಿ ಇವರು ಎಲ್ಲ ಹುಲಿಗಳು ಚಿರತೆಗಳು ತಗೊಂಬಂದು ಈಗ ಅಲ್ಲಿ ಏ ಗಲಾಟೆ ಮಾಡ್ಬೇಡಿ ನೀವು.
ಮಾತಾಡ್ಬಿಡಿ ದಯವಿಟ್ಟು, ಶಾಂತಿ. ಯಾರು ಮಾತಾಡ
ಹಾಗಾಗಿ ಸರ್ ಎಲ್ಲ ತಕೊಂಬಂದು ಇಲ್ಲಿ ಬಿಡ್ತಾ ಇದ್ದಾರೆ. ಈಗ ತುಳಸಿಕೆರೆ ಇಂಡಿಯನ್ ಹತ್ತಲ್ಲಿ ಎಲ್ಲ ಪ್ರಾಣಿಗಳನ್ನ ಹೊಡಿತಾವೆ, ದನ ಕರುಗಳನ್ನೆಲ್ಲ ಹೊಡಿತಾವೆ. ನೋಡಿ ಇವತ್ತು ನಾಳೆಯಿಂದ ಇವರು ಪಾದಯಾತ್ರೆಗಳು ಪಾದಯಾತ್ರೆನೇ ಮಾಡಬೇಡಿ ಅಂತ ಹೇಳ್ತಾರೆ. ಆ ಒಂದು ಇದು ಮಾಡ್ತಾ ಇದ್ದಾರೆ ಅವ್ರ ಜೊತೆಗೆ. ಮತ್ತೆ ಯಾವುದೇ ಪರಿಹಾರಗಳನ್ನ ಕೊಡ್ತಾ ಇಲ್ಲ, ಅಸಡ್ಡೆಯಾಗಿ ಉಡ್ತಾರೆ. ಮತ್ತೆ ದನಗಳನ್ನ ಒಳಗಡೆ ಬಿಡೋಗಿಲ್ಲ ಅಂತ ಮಾಡ್ತಾರೆ. ದನಗಳು ಒಳಗಡೆ ಬಿಟ್ಟಾಗ ದನಗಳು ದುಡ್ಡು ಹಾಕೊಂಡು ಮೇಯಿಸ್ತಾರೆ, ಇವ್ರ ಆಟಗಳು ಗೊತ್ತಾಗುತ್ತೆ ಒಳಗಡೆ ಇವ್ರು ಏನೇನು ಮಾಡ್ತಾರೆ ಅಂತ. ಅವ್ರು ಯಾರೂ ಕಾಡೊಳಗಡೆ ಇರೋಕ್ಕಿಲ್ಲ, ಎಲ್ಲರೂ ಈಚೆ ಬಂದ್ಬಿಡ್ಬೇಕು. ಆ ಈಚೆ ಬಂದ್ಬಿಡೋಕೆ ಎಲ್ಲ ಉದ್ದೇಶ ಇವೆಲ್ಲ ಪ್ರಾಣಿಗಳು ತಂದು ಬಿಟ್ಕೊಂಡು ಅವ್ರಿಗೆ ಬೆಳೆಗೆ ಪರಿಹಾರ ಕೊಡಲ್ಲ. ಇವತ್ತು ಯಾರೂ ಬಂದಿಲ್ಲ, ಇವತ್ತು ಒಬ್ಬರು ಅರಣ್ಯ ಇಲಾಖೆ ಇಲ್ಲ. ಅದೇ ಲಾಸ್ಟ್ ಯಾರೋ ಒಂದು ಕಳಿಸ್ಬಿಟ್ರ ಸರ್, ACF ಇಲ್ಲ, DFO
ಅಲ್ಲ, ಬೆಳಿಗ್ಗೆ ಇದ್ರು ಅದು
ಬಂದಿದ್ರು ಬಂದಿದ್ರು ಬಂದಿದ್ರು
ಬಂದು, DFO ಎಲ್ಲಿ ಬಂದಿದೆ ಸರ್?
ಬಾಡಿ ಪೋಸ್ಟ್ ಮಾರ್ಟಮ್ ಅವರು ಬಂದೋದ್ರು.
ಬಂದಿದ್ರು ಬಂದಿದ್ರು ಅಲ್ಲಿ ಪೋಸ್ಟ್ ಮಾರ್ಟಮ್
ಹಾಂ
ನೀವು ಮೀಟಿಂಗಲ್ಲಿ ಇದ್ರಿ,
ಇರ್ತಾಗ ಬಂದಿದ್ರು, ನೀವು ಅಲ್ಲಿದ್ರಲ್ಲ,
ಹಾಂ,
ನಾವು ಪೋಸ್ಟ್ ಮಾರ್ಟಮ್ ಎಲ್ಲ ಆಗ್ಲಿ ಅಂತ ಎಲ್ಲ ಆಗಿ ಅದು ಕ್ಲಿಯರ್ ಮಾಡಿ ನಾವು ಮತ್ತೆ ಈ ಬರ್ತಾ ಇದ್ದಾರೆ ಅಂತ
ಅಲ್ಲಿ ಬಂದಿದ್ರು. ಬಂದಾದ್ಮೇಲೆ ಈಗ ಬರ್ತಾವ್ರೆ.
ಅರಣ್ಯ ಇಲಾಖೆ ಬಗ್ಗೆ ನಿಮ್ಗೆ ಪೂರ್ತಿ ಗೊತ್ತು, ಬಂಡೀಪುರದಿಂದ ಹಿಡಿದು ಎಲ್ಲ ಏನೇನು ಆಯ್ತದೆ ಅಂತ ಸರ್.
ಗೊತ್ತಾಗುತ್ತೆ.
ಹಾಂ
ಏನು ನೋಡೋದು ಈಗ ಭಕ್ತಾದಿಗಳದ್ದು ಏನು ಅವ್ರಿಗೂ ಪಾದಯಾತ್ರೆ ಹೋಗೋರು ಅವ್ರಿಗೂ ಅವ್ರ ಭಾವನೆಗಳಿಗೂ ಧಕ್ಕೆ ಆಗಬಾರ್ದು.
ಹಾಂ, ಭಾಳ ಧಕ್ಕ ಆಗ್ಬಾರ್ದಲ್ವ ಸರ್?
ಅದಕ್ಕೆ ಈಗ ವಯಾಮೀಡಿಯಾ ಏನು ಮಾಡಬೇಕು ಅದನ್ನು ಈಗ ಚರ್ಚೆ ನಡೀತಾ ಇದೆ, ಯಾವ ಥರ ಮಾಡೋದು ಅಂತ ನೋಡಿ.
ಹಾಂ ನೋಡಿ, ಆ ತಗೊಂಬಂದಲ್ಲಿ BRT ಮೊನ್ನೆ BRT ತಗೊಂಬಂದಿದ್ದಾರೆ.
ಏನೋ ಪರಿಹಾರ ಆಗುತ್ತೆ ಪರಿಹಾರ.
ಅಲ್ಲಿ ಹಿಡಿದು ಹುಲಿ ತಗೊಂಬಂದು BRT ಹಾಕೊಂಡ್ರೆ BRT strike ಮಾಡ್ತಾರೆ.
ಎಲ್ಲಿ ಹಿಡಿದು?
ಬಂಡೀಪುರದಲ್ಲಿ ಹಿಡಿದಿದ್ನ, ಇದು ನಂಜನಪುರದಲ್ಲಿ ತಗೊಂಬಂದು ಈ ಕಡೆ ಬಿಟ್ಬಿಡ್ತಾರೆ ಬಂಡಿ ಈ ಬದಿ ಮಾಡ್ತಾ ಇರ್ತಾರೆ.
ಸರ್, ಅರಣ್ಯ ಇಲ್ಲೇ ಬೇರೆ ಇಲ್ವಾ?
ಅಲ್ಲಲ್ಲ, ಇಲ್ಲಿರೋದು ಇಲ್ಲಿಯೇ
ಒಂದು ಸರ್, ಇವಾಗ ಮಹದೇಶ್ವರ ಬೆಟ್ಟಕ್ಕೆ ಕೋಟಿಗಟ್ಟಲೆ 2 ತಿಂಗಳು 1 ತಿಂಗಳು ಬರುತ್ತೆ, 2.5 ಕೋಟಿ 3.5 ಕೋಟಿ.
ಅವ್ರನ್ನ ಸೆರೆ ಹಾಕುದಿಲ್ಲ
ಈ ಅರಣ್ಯ ಎಂಥ ಅರಣ್ಯ! ಆ ಮಾದಪ್ಪನ ಭಕ್ತಿ ಯಾತ್ರೆಗೆ ಜಾಸ್ತಿ ಹೆಂಗ್ ಬರ್ತಾ ಇದಾರೆ. ಈ ಶುರುವಾಯ್ತು ಶಿವರಾತ್ರಿ ಒಳಗೆ, ಶಿವರಾತ್ರಿ ಕಳೆದ 15 ದಿನವರೆಗೆ ಒಳ್ಳೆ ಪಾದಯಾತ್ರೆ, ಒಂದು ದಿನಕ್ಕೆ 10,000 ಜನತೆ ಕಡಿಮೆನೇ ಅಂತ ಹೇಳ್ತಾರೆ ಅವರು. ಒಂದು ಈ ತರ ಇವತ್ತೊಂದಲ್ಲ, ಇದರ ಅರಣ್ಯ ಇಲಾಖೆ ಗೊತ್ತಿಲ್ವಾ?
ದಿನಕ್ಕೆ
ನೋಡಿ. ನಾಗಮಲೆ ಸ್ಟಾಪ್ ಮಾಡ್ಬಿಟ್ರು, ಪಾಪ್ ಜರೆ ಸ್ಟಾಪ್ ಮಾಡಿದ್ರು ಸರ್. ಎಲ್ಲನೂ ಒಂದೊಂದಾಗ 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 ಮುಚ್ಕೊಂಬತ್ತಾರೆ.
ನೋಡಿ, ಅವೆಲ್ಲ ಹೋಗ್ತಿದಾಗ ಯಾವುದೂ ತೊಂದರೆಗಳಿಲ್ಲ. ನೋಡಿ, ಈಗ ಅಲ್ಲಿ ಬೇಲ್ಕುಪ್ಪ ಮೈಸೂರಿಗೆ ಬರ್ತದೆ. ಈ 3 ವರ್ಷದ ಈಚೆಗೆ ಯಾರನ್ನೂ ಎಂಟ್ರಿ ಕೊಡ್ತಾ ಇಲ್ಲ. ಎಲ್ಲರೂ ಒಂದು ವಾರ ಭಕ್ತಿ ಎಲ್ಲ ಪೂರ ಮಾಡ್ಕೊಂಡು ಎಲ್ಲ ಊಟ ಮಾಡ್ತಿದ್ರು. 3 ವರ್ಷದಿಂದ ಈಚೆಗೆ ಅಲ್ಲೇ ಸ್ಟಾಪ್ ಮಾಡ್ಬಿಡು, ಒಳಗಡೆ ಎಂಟ್ರೆನ್ಸ್ ಇಲ್ಲ. ಅಲ್ಲಿ ಹಬ್ಬದ ದಿನ ಒಂದಿನ ಮಾತ್ರ, ಒಳಗಡೆ ಯಾರೂ ಹೋಗೋದಿಲ್ಲ. ಅದೇ ಫಸ್ಟು ಬೇಲ್ಕುಪ್ಪ ಅಲ್ಲಿಗೆ ಬಂದಿದ್ದು ಮಹದೇಶ್ವರ.
ನಾವು ಹೇಳೋದು ಅರಣ್ಯ ಮುಂದೆನಾ ಫಾರೆಸ್ಟ್ ಮುಂದೆನಾ? ಇದು ಎಲ್ಲಿತ್ತು ಫಾರೆಸ್ಟ್ ಅಂತಾಗ ಸರ್? ನಮ್ಮ ಕಾಲ ನನಗೆ 75-70 ವರ್ಷ ವಯಸ್ಸು ಸರ್. ಎಲ್ಲಿತ್ತು ಸರ್ ಅರಣ್ಯಾಗ ಫಾರೆಸ್ಟ್ನವರು? ನಾವು ಏನಾಯ್ತು, ನಮ್ಮ ದುಡ್ಡಲ್ಲಿ ಬಾರ ನಮ್ಗೆ ಗೊತ್ತಿಲ್ಲ, ಕಾಡ್ ಕಾಯ್ಬೇಕು ಹಾಕಿದ್ರೆ ನಮ್ಮನೆ ಇತ್ತ ನೋವು ಕೊಡೋದು ಬರೀ ಇನ್ನೊಂದು
ಪರಿಹಾರ 20 ಲಕ್ಷ ಸರ್, 20 ಲಕ್ಷ ಯಾವ ಸರ್ ಇವತ್ತು 20 ಲಕ್ಷ ಸರ್ ನಮಗೆ ಬೇಡ ಸರ್.
ಸರ್ ಅಧಿಕಾರಿಗಳಿಗೆ ರೈತರಿಗೆ 20 ಲಕ್ಷ ಕೊಟ್ಬಿಡ್ತೀವಿ, ನಮ್ಗೆ ಉಸಿರು ಕೊಡ್ಸಿ ಅವ್ರ ಹತ್ರ.
ಮಾತಾಡಬೇಡಿ,
20 ಲಕ್ಷ ನಾವೇ ರೈತರು ಕೊಡ್ತೀವಿ, ನಮ್ಗೆ ಹೋಗಿರೋ ಪ್ರಾಣ ವಾಪಸ್ ಕೊಡ್ಸಿ ಅಷ್ಟೇ.
ಮಾತು ಮಾತು
ನೋಡಿ ಸರ್, ರೆಸಾರ್ಟ್ಗಳು ಮೊನ್ನೆ ಕಬಿನಿ ಸೇವ್ ಕಬಿನಿಲಿ ನಾವು ಮಾಡಿದೀವಿ. ಎಲ್ಲ ಒಳಗಡೆ ಇಲ್ಲಿಗಲ್, ಎಲ್ಲ ರೆಸಾರ್ಟ್ಗಳು ಇಲ್ಲಿಗಲ್. ಹಾಂ ಆಯ್ತು, ಅಲ್ಲ ಇಲ್ಲಿ ನಿಮ್ಗೆ ಬೇರೆ ಹೇಳ್ದು, ನಿಮ್ಗೆ ಒಂಚೂರು ಗಮನಕ್ಕೆ ಇಲ್ಲಿ ನಿಮಗೆ ಅಲ್ವಾ ಸರ್?
ನೀರು ಕೇಳಿಲ್ಲ, ನೀರು
ಅಣ್ಣ, ನಮಗೆ ಬಸ್ಸಿಲ್ಲ, ರೋಡ್ ಇಲ್ಲ, ನಾವು ನಡ್ಕೊಂಡು ಹೋಗ್ಲೇಬೇಕು.
ಆಮೇಲೆ ನೋಡಿ, ಪನ್ನಾತಿಗೆ ಸರ್ ಸಾಯಂಕಾಲ ಮೇಲೆ ಬಸ್ ಇಲ್ಲ. ಅವರು ಆ ಮಕ್ಕಳು ಓದ್ಕೊಂಡು ಮಕ್ಕ ಹೆಂಗ್ ಹೋಗ್ಬೇಕು? ಇಲ್ಲಿಂದ 8 ಕಿಲೋಮೀಟರ್ ಇದೆ ಪನ್ನಾತಿಗೆ. ರೋಡ್ ಇದೆ, ರೋಡಿಂದ 11 ಕಿಲೋಮೀಟರ್ ಇದೆ ಸರ್.
13 ಕಿಲೋ 13.
ಹಸೂರು ಮರೂರಿಗೆ ಮಕ್ಕಳು 3 ಊರಿದೆ, ಒಂದು ಪಂಚಾಯತಿ ಊರು. ಆ ಊರಿಗೆ ಇಲ್ಲಿ ಯಾರು ಹೋಗಲ್ಲ. ಇಲ್ಲಿ ಸಿಕ್ಕಾಪಟ್ಟೆ ಆನೆಗಳಿವೆ ನೋಡಿ.
ನಾವ್ ಹೆಂಗ್ ಹೋಗ್ಬೇಕು
ಈ ಊರು ಈ ಬಸ್ಗಳಿಲ್ಲ.
ಸರ್? ರಾತ್ರಿ 9-10 ಗಂಟೆಗೆ ಬರ್ತಾನೆ.
ಅವ್ರು ಹೇಳ್ತಾರೆ, ಅವ್ರಿಗೆ ಅಷ್ಟು ಸರ್ ಹೋಗಿ ಟೈಮಿಂಗ್ಸ್
ಸಮಯಕ್ಕೆ ಸರಿಯಾದ ಬಸ್ ಇಲ್ಲ ಸರ್.
ಈ ಟೈಮಲ್ಲಿ ಇಲ್ಲ ಸರ್ ಬಸ್ಸು.
ಸರ್? ನಾವ್ ಹೆಂಗ್ ಸರ್ ಹೋಗ್ಬೇಕು? ನಮ್ಗೆ ರೋಡ್ ಇಲ್ಲ, ಕರೆಂಟ್ ಇಲ್ಲ.
ಹಾಂ,
ನಾವು ಚಿರತೆ ಎಲ್ಲ ತಂದು ಬಿಟ್ರೆ ನಾವ್ ಹೆಂಗ್ ಹೋಗ್ಬೇಕು? ಜೀವನ ಹೆಂಗ್ ಮಾಡ್ಬೇಕು ನಾವು?
ಯಾಕೆ ನಿಂತು ಒಂದು ಜಾಗದಲ್ಲಿ
ಆ ದೊಡ್ಡಾಣೆ ಅಲ್ಲೆಲ್ಲ ಸರ್ ಅದಕ್ಕೆ ಗಲಾಟೆ ಹೋಗಿತ್ತು.
ದೊಡ್ಡಣೆ ತೊಕಡೆ ಜೀವನ ಹೆಂಗ್ ಮಾಡ್ಬೇಕು ನಾವು?
ನೀವು ಇಲ್ಲೇ ಹಿಂದೆ ಪಾಪ ಗಲಾಟೆ ಮಾಡ್ಬಿಟ್ರು ಯಾರು ನಮ್ಮ ಹಿಂದಿನ ಸರ್.
ಇದರಿಂದ ಬಂದಿದ್ದೀವಿ. ಅವ್ರು ಯಾಕೆ ಗಲಾಟೆ ಮಾಡಿ? ಇದೇ ಉದ್ದೇಶ ಸರ್. ನೀವು ಮೂಲಭೂತ ಸೌಲಭ್ಯ ಕೊಡಕ್ಕಾಗಿಲ್ಲ ಅಂತಂದ್ರೆ ಏನು ಸರ್ ಇದು?
ನೋಡಿ, ಕರೆಂಟು ಅರ್ಧಂಪರ್ಧ ನಿಂತೋಗಲ್ಲ.
ನೀವು ಯಾರೋ ನಮ್ಮ
ಈಗೇನು ಬರ್ತಾರಾ ಸರ್? ಬರ್ತಾರಾ ಸರ್? ಬರ್ತಾರ ಬರ್ತಾರಾ ಸರ್? ಬಂದ್ರೆ ಜಾಗ ಖಾಲಿ ಮಾಡ್ಬಿಡ್ತೀನಿ. ನೀವು ಬರ್ತಾರೆ ಅಂದ್ರೆ ಖಾಲಿ ಮಾಡ್ತೀನಿ.
ಬರೀಲ್ಲ ಫಾರೆಸ್ಟ್ ಅವರು
ಬೇಡಿ ಬಿಡಿ ಬಿಡಿ ಬಿಡಿ.
ಬರೀ.
ಹಾಂ,
ಮುಂದೆ ಬಂದು
ಸರ್, ಈಗ ನಿಮ್ಮ ಮಾತು ಭರವಸೆ ಕೊಟ್ರೆ ನಾವು ಸೈನ್ ಕೊಡ್ತೀವಿ.
ಇರಿ ಇರಿ, ಬರ್ತಾರೆ ಬರ್ತಾರೆ.
ಇಲ್ಲ ಇಲ್ಲ, ಬರ್ತಾರೆ ಬರ್ತಾರೆ ಬರ್ತಾರೆ. ಬರಕ್ ಹೇಳಿದೀವಿ, ಬಟ್ ಮುಂಚೆ ಬರ್ಬೇಕಿತ್ತು ಇಷ್ಟೊತ್ತಿಗೆ. ಅಲ್ಲಿ ಇದ್ರಲ್ಲ.
ನಾವು ಅಲ್ಲೇ ಮುಂಚಿತವಾಗಿ ನಡ್ರಿ ಅಂತ ಅಂದು, ಬಟ್ ಅವರು ಎಲ್ಲಿ ಮಿಸ್ ಆದ್ರು ಗೊತ್ತಿಲ್ಲ, ಬರ್ತಾರಂತೆ.
ಒಂದು ಜಾಗ ಬಿಟ್ಬಿಟ್ಟಪ್ಪ, ಬರಲಿ ಅವ್ರು ಹೇಳೋದ್ಮೇಲೆ.
ನೋಡುವ ಇದೆಲ್ಲ.